ನಗರದ ಗವಿಮಠದ ಪ್ರಸಾದ ನಿಲಯದಲ್ಲಿ ಮಕ್ಕಳೊಂದಿಗೆ ಮಗುವಾಗಿ ಮಾತನಾಡಿದ ಗವಿಮಠದ ಶ್ರೀಗಳು. ದಕ್ಷಿಣ ಭಾರತದ ಎರಡನೇ ಕುಂಭಮೇಳ ಖ್ಯಾತಿಯ ನಗರದ ಗವಿಮಠಕ್ಕೆ ತನ್ನದೇ ಆದ ಇತಿಹಾಸ ಮತ್ತು ಪರಂಪರೆ ಇದೆ. ಗವಿಮಠದ ಪ್ರಥಮ ಜಗದ್ಗುರುಗಳಿಂದ ಇಂದಿನ ಹದಿನೆಂಟನೇ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮಕ್ಕಳ ಕಂಡರೆ ಪ್ರೀತಿ ಜಾಸ್ತಿ. ಅದರಂತೆ ಜಾತ್ರಾ ಮಹೋತ್ಸವಕ್ಕಾಗಿ ಹೊಸಪೇಟೆ ಪಟ್ಟಣದಿಂದ ಕೊಪ್ಪಳ ನಗರದ ಗವಿಮಠಕ್ಕೆ ಬಂದಿದ್ದಂಥ ದಂಪತಿಗಳು ತಮ್ಮ ಮಕ್ಕಳಿಗಾಗಿ ಪ್ರಸಾದ ನಿಲಯದಲ್ಲಿ ಊಟ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳೊಂದಿಗೆ ಗವಿಮಠ ಶ್ರೀಗಳು ಮಕ್ಕಳಾಗಿ ಮಕ್ಕಳನ್ನು ಮಾತಾಡಿಸಿದ್ದಾರೆ. ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಫೆಬ್ರವರಿ ಮೂರು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಈ ಒಂದು ವಿಡಿಯೋ ಲಭ್ಯವಾಗಿದೆ.
ಈಕಿ ಬೇಕನ ಬೇಡ? ಒಬ್ಬಾಕಿ ಹಾ ಹೇಳ ನಿನಗೆ ತಿನ್ನಂಗಿಲ್ಲ ಅಂತಂದು ಕೇಳಕ್ಕೆ ಬೇಕಾ ಬೇಡ? ಮತ್ ಬ್ಯಾ ಬೇಡ ಅಂದೆಲ್ಲ. ಸುಮ್ ಸುಮ್ನೆ ಹೇಳ್ತೀಯ ಎಲ್ಲರಿಗೆ ಹಂಗ ನೀನು.